ದಾಂಡೇಲಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಸಮ್ಮೇಳನ. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ದಾಂಡೇಲಿ ತಾಲೂಕು ಸಮ್ಮೇಳನವು ನಗರದ ಸಿಐಟಿಯು ಡಬ್ಲ್ಯೂಸಿಪಿಎಂ ಎಂಪ್ಲಾಯೀಸ್ ಯೂನಿಯನ್ ಸಭಾಭವನದಲ್ಲಿ ಸೋಮವಾರ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಸಮಿತಿ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿ, ಸಮ್ಮೇಳನಕ್ಕೆ ಚಾಲನೆಯನ್ನು ನೀಡಿ ಶುಭವನ್ನು ಕೋರಿ ಮಾತನಾಡಿದರು. ಪಕ್ಷದ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಅವರು ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ದೇಶ ಹಾಗೂ ರಾಜ್ಯದಲ್ಲಿ ನಿರುದ್ಯೋಗ, ಬಡತನ ತಾಂಡವವಾಡುತ್ತಿದೆ. ಆಳುವ ಸರ್ಕಾರಗಳು ಪ್ರಜೆಗಳ ಹಿತವನ್ನು ಕಾಯುವ ಬದಲಿಗೆ ಬಂಡವಾಳಶಾಹಿಗಳ ಸಖ್ಯದಲ್ಲಿವೆ. ಕಮ್ಯುನಿಸ್ಟ್ ಪಕ್ಷವು ಸದಾ ದುಡಿಯುವ ವರ್ಗದವರ ಪರವಾಗಿದೆ. ಬಡವರ, ಶ್ರಮಿಕ ವರ್ಗದ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ ಎಂದರು. ವೇದಿಕೆಯಲ್ಲಿ ಪ್ರಮುಖರಾದ ವಿಠ್ಠಲ್ ರೇಣುಕೆ, ಇಮ್ರಾನ್ ಖಾನ್, ಬಾಬುರಾವ್, ಪದ್ಮಾ ಕಾಳೆ, ರತ್ನದೀಪ ಎನ್ಎಂ, ಸೇವಂತಿ ದಬಾಲೆ ಮೊದಲಾದವರು ಉಪಸ್ಥಿತರಿದ್ದರು. ಹುತಾತ್ಮ ಸಂಗಾತಿಗಳನ್ನು ಸ್ಮರಿಸಿ ಗೌರವ ನಮನವನ್ನು ಸಲ್ಲಿಸಲಾಯಿತು. ಸಮ್ಮೇಳನದಲ್ಲಿ ಪಕ್ಷದ ಇತಿಹಾಸ, ಪಕ್ಷದ ಚಟುವಟಿಕೆಗಳು ಮತ್ತು ಮುಂದಿನ ಧ್ಯೇಯೋದ್ದೇಶಗಳ ಬಗ್ಗೆ ಚರ್ಚಿಸಿ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಮುಂದಿನ 3 ವರ್ಷದ ಅವಧಿಗೆ ಹೊಸ ಸಮಿತಿಯನ್ನು ರಚಿಸಲಾಯಿತು. ಪಕ್ಷದ ತಾಲೂಕು ಘಟಕದ ಕಾರ್ಯದರ್ಶಿ ಸಲೀಂ ಸೈಯದ್ ಅವರು ಸ್ವಾಗತಿಸಿ ವರದಿಯನ್ನು ಮಂಡಿಸಿದರು. ಮಂಜುಳಾ ನಾಯರ್ ಅವರು ವಂದಿಸಿದರು.
ಸಮ್ಮೇಳನ ಬಹುತೇಕ ನಿಮಗೆ ಗೊತ್ತಿದ್ದಂಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಸಮ್ಮೇಳನಗಳು ವಿವಿಧ ರೀತಿಯಲ್ಲಿ ತೀರಾ ಭರ್ಜರಿಯಾಗಿರ್ತದೆ. ಆದರೆ ಕಮ್ಯುನಿಸ್ಟ್ ಪಾರ್ಟಿಯ ಸಿಪಿಎಂನ ಸಮ್ಮೇಳನ ಒಂದು ಸಾಧಾರಣ ಸಮ್ಮೇಳನ ಮಾಡುವ ಜೊತೆ ಜೊತೆಯಲ್ಲಿ ಜನಸಾಮಾನ್ಯರ ಬೇಡಿಕೆಗಳನ್ನು ಇಟ್ಕೊಂಡು ಜನಸಾಮಾನ್ಯರಿಗೆ ಬಾಧ್ಯತೆ ಆಗಿರುವಂಥ ಹಲವಾರು ಸಮಸ್ಯೆಗಳನ್ನು ಇಡೀ ಸಮ್ಮೇಳನದಲ್ಲಿ ಚರ್ಚೆ ಮಾಡಿ, ಇವತ್ತು ದಾಂಡೇಲಿ ಅಂತ ತಾಲೂಕಿಗೆ ಏನೆಲ್ಲ ಸವಲತ್ತುಗಳು ಬೇಕು, ದಾಂಡೇಲಿ ಅಂತ ತಾಲೂಕಿನ ಅಭಿವೃದ್ಧಿ ಆಗಬೇಕಾದ್ರೆ ಏನೆಲ್ಲ ಆಗಬೇಕು, ಆ ಸಮ್ಮೇಳನದಲ್ಲಿ ಚರ್ಚೆಗಳನ್ನು ನಾವು ನಿರ್ಣಯಗಳನ್ನು ಕೈಗೊಳ್ಳಿದ್ದೀವಿ. ಇದ್ರ ಜೊತೆ ಜೊತೆಯಲ್ಲಿನೇ ದುಡಿಯೋ ವರ್ಗದ ಪ್ರಶ್ನೆಗಳಿವೆ. ದುಡಿಯೋ ವರ್ಗದ ಇವತ್ತು ಪೇಪರ್ ಮಿಲ್ನ ಕಾರ್ಮಿಕರ ಕೂಲಿಯ ಪ್ರಶ್ನೆ ಇರ್ಬೋದು, ಕಾಯಮಾತಿಯ ಪ್ರಶ್ನೆ ಇರ್ಬೋದು, ಪೌರ ಕಾರ್ಮಿಕರ ಕಾಯಮಾತಿಯ ಪ್ರಶ್ನೆ ಇರ್ಬೋದು, ಕೂಲಿಯ ಪ್ರಶ್ನೆ ಇರ್ಬೋದು, ಅಂಗನವಾಡಿ ವರ್ಕರ್ಸ್ನ ಇವತ್ತು ಅವರ ಕಾಯಮಾತಿಯ ಪ್ರಶ್ನೆ, ಕೂಲಿಯ ಪ್ರಶ್ನೆ, ಈ ಥರದ ಹಲವಾರು ದುಡಿಯೋ ವರ್ಗದ ಪ್ರಶ್ನೆಗಳನ್ನು ಕೂಡ ಈ ಸಮ್ಮೇಳನದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ದಾಂಡೇಲಿ ನಗರದ, ದಾಂಡೇಲಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಮತ್ತು ದಾಂಡೇಲಿ ತಾಲೂಕಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕು, ಆ ಸೌಕರ್ಯಗಳನ್ನು ಒದಗಿಸಲು ಒತ್ತಾಯಿಸಿ ಈ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೀವಿ.
ನಮ್ಮ ಯಾವುದೇ ಕಾರ್ಯಕ್ರಮಗಳ ಪ್ರಾರಂಭದ ಮುಂಚೆ ಶ್ರದ್ಧಾಂಜಲಿ ನಮ್ಮನ್ನು ಅಗಲಿದಂತಹ ಸಂಗಾತಿಗಳಿಗೆ ಹಾಗೂ ಪ್ರಕೃತಿ ದುರಂತದಲ್ಲಿ ಅಥವಾ ಯುದ್ಧಗಳಲ್ಲಿ ಮಡಿದಂತಹ ನಾಗರಿಕರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಕಾರ್ಯಕ್ರಮ ಈಗ ನಡೆಯಲಿದೆ. ವಿಶೇಷವಾಗಿ ಈಗಾಗಲೇ ನಮ್ಮನ್ನು ಅಗಲಿದಂತಹ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿಯ ರಾಷ್ಟ್ರೀಯ ಕಾರ್ಯದರ್ಶಿ ಆದಂತಹ ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ಈಗಾಗಲೇ ನಮ್ಮನ್ನು ಅಗಲಿದ್ದಾರೆ. ಅವ್ರಿಗೂ ಸಹ ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು. ಅದೇ ರೀತಿ ಇನ್ನೋರ್ವ ಹಿರಿಯ ಕಾಮ್ರೇಡ್, ಹಿರಿಯರಾದಂತಹ ಕಾಮ್ರೇಡ್ ಬುದ್ಧದೇವ್ ಭಟ್ಟಾಚಾರ್ಯ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು. ಮತ್ತು ದಾಂಡೇಲಿಯಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನು, ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷವನ್ನು ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ತಮ್ಮ ಜೀವನ ಪರ್ಯಂತ ಶ್ರಮಿಸಿದಂತಹ ನಮ್ಮನ್ನು ಅಗಲಿದ ಕಾಮ್ರೇಡ್ ಹರೀಶ್ ನಾಯ್ಕ್ ಅವರಿಗೆ ಶ್ರದ್ಧಾಂಜಲಿಯನ್ನು ಇವತ್ತಿನ ಈ ಸಮ್ಮೇಳನ ಸಲ್ಲಿಸ್ತದೆ. ಮತ್ತು ಅವಿಭಜಿತ ಹಳಿಯಾಳ ಸಮಿತಿಯಲ್ಲಿ, ಹಳಿಯಾಳ ಕ್ಷೇತ್ರದಲ್ಲಿ ಅವಿರತವಾಗಿ ಕಮ್ಯುನಿಸ್ಟ್ ಪಕ್ಷದ ಉಳಿವಿಗೆ ಮತ್ತು ಬೆಳೆಸುವಿಕೆಗೆ ತಮ್ಮ ಜೀವನ ಪರ್ಯಂತ ಶ್ರಮಿಸ್ತಾ ಬಂದು ನಮ್ಮನ್ನು ಅಗಲಿದಂತಹ ಕಾಮ್ರೇಡ್ ಆರ್.ಎಂ. ಮುಲ್ಲಾ ಹಳಿಯಾಳದವರು, ಅವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಇನ್ನೂ ಉಳಿದಂತೆ ಪ್ರಕೃತಿ ವಿಕೋಪಗಳಲ್ಲಿ ಮಡಿದಂತಹ ಸಾರ್ವಜನಿಕರಿಗೆ ಮತ್ತು ವಿಶ್ವದಾದ್ಯಂತ ನಡೆಯುತ್ತಿರುವ ಯುದ್ಧಗಳಲ್ಲಿ ಮಡಿದಂತಹ ಸಾರ್ವಜನಿಕರಿಗೆ ಇವತ್ತಿನ ಈ ಸಮ್ಮೇಳನ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತದೆ. ಶ್ರದ್ಧಾಂಜಲಿ ಸಭೆಯನ್ನ ಕಾಮ್ರೇಡ್ ಯಮುನಾ ಗಾಂವ್ಕರ್ ಅವರು ನಡೆಸಿಕೊಡ್ತಾರೆ.
ತ್ಯಾಗ ಬಲಿದಾನಗಳನ್ನ ನಾವು ಮುಂದಕ್ಕೆ ಒಯ್ತೇವೆ. ನಾವು ಅವರ ವಾರಸುದಾರರು. ನಾವು ಆ ಚಳುವಳಿಯನ್ನ ಅಲ್ಲೇ ಬಿಟ್ಟು ಹೋಗಲ್ಲ, ನಾವು ಅದನ್ನ ಮುಂದಕ್ಕೆ ಒಯ್ತೇವೆ. ಅದನ್ನೇ ಅವರಿಗೆ ಮಾಡ್ತಕ್ಕಂಥ ಶ್ರದ್ಧಾಂಜಲಿ ಅನ್ನುವಂಥ ಒಂದು ಪಣವನ್ನು ನಾವು ತೊಡುವಂಥ ಒಂದು ಸಂದರ್ಭ ಇದು. ಹಾಗೆ ನಮ್ಮ ಚಳುವಳಿಯ ಒಳಗಡೆ ಈಗಾಗಲೇ ಹೇಳಿದ ಹಾಗೆ ಕಾಮ್ರೇಡ್ ಸೀತಾರಾಮ್ ಯೆಚೂರಿಯವರು ನಮ್ಮ ಪಕ್ಷದ ಅತ್ಯಂತ ಧೀಮಂತ ನಾಯಕರು ಮಾತ್ರವಲ್ಲ, ಇಡೀ ವಿಶ್ವದ ಮಾರ್ಕ್ಸ್ವಾದಿ ಅವರು ಚಿಂತಕರು, ಇಡೀ ವಿಶ್ವದ ಚಿಂತಕರು. ಹಾಗೆಯೇ ಅವರು ಬಹಳಷ್ಟು ಅಂದರೆ ವಿದ್ಯಾರ್ಥಿ ಚಳವಳಿಯ ಮೂಲಕ ಬಂದು ಪಕ್ಷದ ಹಿರಿಯ ಒಂದು ಸ್ಥಾನವನ್ನ ವಹಿಸಿದ್ದವರು ತಮಗೆ ಗೊತ್ತಿದೆ. ಬುದ್ಧದೇವ್ ಭಟ್ಟಾಚಾರ್ಯ ಅವರು ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು.
ಹಾಗೆಯೇ ಪಾರ್ಲಿಮೆಂಟ್ನಲ್ಲಿ 9 ಬಾರಿ ಆಯ್ಕೆಯಾಗಿ ಇಡೀ ದುಡಿಯುವ ವರ್ಗದ ಬಗ್ಗೆ, ರೈತರು, ಕಾರ್ಮಿಕರು, ಮಹಿಳೆಯರು, ಆದಿವಾಸಿಗಳು ಮತ್ತೆ ಅಲ್ಪಸಂಖ್ಯಾತರು, ಯುವಜನರು, ಇವರೆಲ್ಲರ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ನಮ್ಮ ಧ್ವನಿಯಾಗಿದ್ದಂಥವ್ರು ಬಸುದೇವ ಆಚಾರ್ಯ ಅವರು. ಹಾಗೆಯೇ ಎಂ.ಎಂ. ಲಾರೆನ್ಸ್ ಅಂತೇಳಿ ಕೇರಳದ ಸಂಗಾತಿ, ಕೋಡಿಯೇರಿ ಬಾಲಕೃಷ್ಣನ್ ಅಂತೇಳಿ ಕಾಮ್ರೇಡ್ ಕೇರಳದ ಸೆಕ್ರೆಟರಿ ಆಗಿದ್ರು, ಪಾಲಿಟ್ ಬ್ಯೂರೋ ಸದಸ್ಯರಾಗಿದ್ರು, ಅವರು ಈ ಅವಧಿಯಲ್ಲಿ ಆಗಲಿದ್ದಾರೆ. ಇನ್ನು ಅನೇಕ ಸಂಗಾತಿಗಳಾಗಲಿದ್ದಾರೆ. ಸಾಹಿತ್ಯದಲ್ಲಿ ಸಂಗಾತಿಗಳು ಆಗಲಿದ್ದಾರೆ, ಹಾಗೆಯೇ ಸಿನಿಮಾ ರಂಗದಲ್ಲಿ ನಮ್ಮ ಹಿತೈಷಿಗಳು ಆಗಲಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಗೌರವಿಸ್ತೇವೆ ಅಂತ ಹೇಳ್ತಾ, ಜೊತೆಗೆ ನಮ್ಮದೇ ಜಿಲ್ಲೆ ಒಳಗಡೆ ಈಗಾಗಲೇ ನಾವು ಕಾಮ್ರೇಡ್ ಹರೀಶ್ ನಾಯ್ಕರು ಮತ್ತೆ ಆರ್.ಎ. ಮುಲ್ಲಾ ಅವ್ರು ನೆನಪು ಮಾಡ್ಕೊಂಡಿದ್ದೇವೆ. ನಮ್ಮ ಪಕ್ಷದ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ ಮಾಜಿ ಕಾರ್ಯದರ್ಶಿ ಕಾಮ್ರೇಡ್ ಜಿ.ವಿ. ಶ್ರೀರಾಮ್ ರೆಡ್ಡಿ ಅವರನ್ನ ನಾವು ನೆನಪು ಮಾಡ್ಕೊಂಡಿದ್ದೇವೆ. ಇಲ್ಲಿ ಪಕ್ಕದಲ್ಲಿ ಜೋಯ್ಡಾದಲ್ಲಿ ನಾರಾಯಣ ವೆಳೀಪ್ ಅಂತೇಳಿ ಕುಣಬಿ ಆದಿವಾಸಿಗಳ ಸಂಗಾತಿಯಾಗಿದ್ದರು. ಮಹಾದೇವ್ ವೆಳೀಪ್ ಅಂತೇಳಿ ನಮ್ಮ ಸಂಗಾತಿ ಇದ್ರು, ಅವರು ಅಗಲಿದ್ದಾರೆ. ಅಂಗನವಾಡಿ ನೌಕರ ಸಂಘಟನೆಯ ಜಿಲ್ಲಾ ಮುಖಂಡರಾದ ಮುಕ್ತಾ ಪಿಸೆ, ಸುಮಂಗಲ ಹೇರೂರ್ಕರ್, ಅಮೀನಾಬಿ ಖಾನ್ಜಾದೆ ಅಂತ ಇವರು ನಮ್ಮನ್ನು ಅಗಲಿದ್ದಾರೆ. ಅದೇ ರೀತಿ ಪೌರ ಕಾರ್ಮಿಕರು ಚರಂಡಿ ಕೆಲಸವನ್ನ ಮಾಡಬೇಕಾದ್ರೆ ಅದರ ಒಳಗಡೆ ಬಿದ್ದು ಅಗಲಿದ್ದಾರೆ. ಮತ್ತು ಕಟ್ಟಡ ಕಾರ್ಮಿಕರು ಕೆಲವರು ಕಟ್ಟಡದಿಂದ ಬಿದ್ದು, ಈಗಾಗಲೇ ನೀವು ಬೇರೆ ಬೇರೆ ಸಂದರ್ಭದ ಮಾಧ್ಯಮದಲ್ಲೆಲ್ಲ ನೋಡಿದ್ದೀರಿ, ಅವರು ಅಗಲಿದ್ದಾರೆ. ಹೀಗೆ ನಮ್ಮನ್ನು ಅಗಲಿದಂಥ ಅನೇಕ ಸಂಗಾತಿಗಳನ್ನು ನಾವು ನೆನಪು ಮಾಡ್ಕೊಂಡು ಒಂದು ನಿಮಿಷ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀವಿ.